Guys, welcome back to our YouTube channel. Guys, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ. ಇವತ್ತು ನಾನು ಈ ಒಂದು ವ್ಲಾಗನ್ನು ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಿದ್ದೇನೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಿ, ಮನೆಯಲ್ಲೆಲ್ಲ ಕೆಲಸ ಮಾಡಿ, ಸೊ ಈ ಥರ ನಾನು ಸಿಂಪಲ್ಲಾಗಿ ರೆಡಿ ಆಗಿ ಬಂದಿದ್ದೇನೆ ಇವಾಗ ವಿಡಿಯೋ ಮಾಡೋಕೆ ಅಂತ ಕ್ಯಾಮರಾ ಮುಂದೆ, ಅಂದರೆ ಆನ್ ಸ್ಕ್ರೀನ್. ಸೊ ಇವಾಗ ನಮಗೆ ಇವಾಗ ಮನೆಯಲ್ಲಿ ಪದಾರ್ಥ ಮಾಡಲಿಕ್ಕೆ ಉಂಟು. ಮಧ್ಯಾಹ್ನ ಊಟಕ್ಕೆ ಎಂತ ಪದಾರ್ಥ ಮಾಡೋದು ಅಂತ ನೋಡಬೇಕು. ಓಕೆ, let's go guys. ಇವಾಗ ಫಿಶನ್ನು ಮಾಡೋಣ. ಸೊ ಮಮ್ಮಿ ಫಿಶ್ ತಗೊಂಡಿದ್ದಾರೆ. ಯಾವ ಫಿಶ್ ಅಂದರೆ ಬೂತಾಯಿ ಫಿಶ್. ಅದು ಅಂದರೆ ಅಷ್ಟೊಂದು ಅಂದರೆ ಒಂದು ಸ್ಮಾಲ್ ಸ್ಮಾಲ್ ಆಗಿರುತ್ತೆ. ಸೊ ಬೂತಾಯಿ ಫಿಶನ್ನು ಇವಾಗ ಹೇಗೆ ರೆ ಮಾಡಿ ಮತ್ತು ಅದರದ್ದೊಂದು ರೆಸಿಪಿಯನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ.
ಗೈಸ್, ಇವತ್ತು ನಾವು ಫಿಶ್ ತಗೊಂಡಿದ್ದೇವೆ. ಈ ಫಿಶ್ಶಿನ ಹೆಸರು ಬಂದು ಬೂತಾಯಿ ಫಿಶ್. ನೀವು ನೋಡಿರ್ಬೋದು, ತುಂಬ ಚಿಕ್ಕ ಚಿಕ್ಕದಾಗಿ ಉಂಟು. ಇದರ ಟೇಸ್ಟ್ ಮಾತ್ರ ಹೇಳುವುದೇ ಬೇಡ, ಅಷ್ಟು ಚೆಂದ ಉಂಟು ಟೇಸ್ಟ್. ಭಾರಿ ಒಂದು ರುಚಿ ಕೊಡುವಂತಹ ಮೀನು ಇದು. ನಮ್ಮ ಮಂಗಳೂರಿನಲ್ಲಿ ತುಂಬ ಫೇಮಸ್ ಮೀನು. ನನಗೆ ಕೂಡ ತುಂಬ ಇಷ್ಟ. ಹಾಗಾಗಿ ಇವತ್ತು ನಾವು ಬೂತಾಯಿಯನ್ನು ತಗೊಂಡಿದ್ದೇವೆ. ಸೊ ನಾನು ಫಸ್ಟ್ ಬೂತಾಯಿಯನ್ನು ಒಂದು ನೀ ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ನೀರನ್ನು ಹಾಕಿದ್ದೇನೆ. ಇವಾಗ ನೋಡಿ, ಮೀನು ಮಾಡುವಂಥ ವಿಧಾನವನ್ನು ನಾನು ತೋರಿಸ್ತಿದ್ದೇನೆ. ಸೊ ನಾವು ನೋಡಿ, ಇವಾಗೆಲ್ಲ ಮೀನು ಕಟ್ ಮಾಡಲಿಕ್ಕೆಲ್ಲ ಅದರದ್ದೇ ಆದಂತಹ ಎಲ್ಲ ಅಂದರೆ ಕತ್ತರಿ ಎಲ್ಲ ಬಂದಿದೆ ಮೀನು ಕಟ್ ಮಾಡಲಿಕ್ಕೆ. ಬಟ್ ನಾವು ಮನೆಯಲ್ಲಿ ಕತ್ತಿಯಿಂದ ಮೀನನ್ನು ಕಟ್ ಮಾಡ್ತಾ ಇದ್ದೇವೆ. ನೀವು ಇಲ್ಲಿ ನೋಡ್ಬೋದು. ಫಸ್ಟಿಗೆ ಈ ಥರ ಒಂದು ಚೆನ್ನಾಗಿ ಅದರದ್ದು ಒಳಗಿರುವಂಥ ಎಲ್ಲ ಕರುಳು ಏನೆಲ್ಲ ಉಂಟು ನೋಡಿ, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಬೇಕು ಚೆಂದ ಮಾಡಿ. ಸೊ ಬ್ಲ್ಯಾಕ್ ಟೈಪಲ್ಲೆಲ್ಲ ಉಂಟು ನೋಡಿ ಇಲ್ಲಿ, ಇದನ್ನೆಲ್ಲ ತೆಗೆದು ಚೆಂದ ಮಾಡಿ ಕ್ಲೀನ್ ಮಾಡಬೇಕು ಅದರ ಅದರ ಬ್ಲಡ್ಡನ್ನೆಲ್ಲ. ಸೊ ನೀವು ಇದರಲ್ಲಿ ಇದರಲ್ಲಿ ನೋಡ್ಬೋದು ನೋಡಿ. ಮತ್ತು ಅದರದ್ದು ಬೀಲ ಕೂಡ ಕಟ್ ಮಾಡಬೇಕು. ಸ್ವಲ್ಪ ಅದರದ್ದು ತಲೆಯದ್ದು ಮಾಂಸ ಕೂಡ ಸ್ವಲ್ಪ ಕಟ್ ಮಾಡಬೇಕು. ಕೆಲವರು ತಲೆಯದ್ದು ಮಾಂಸವನ್ನು ಇಡ್ತಾರೆ ಮೀನಿದ್ದು, ನಾವಿಲ್ಲಿ ಕಟ್ ಮಾಡಿದ್ದೇವೆ. ಅಷ್ಟೊಂದು ಇಡಲಿಲ್ಲ, ಸ್ವಲ್ಪ ಸ್ವಲ್ಪ ಇಟ್ಟು ಇಟ್ಟದ್ದಷ್ಟೇ. ಜಾಸ್ತಿ ಟೇಸ್ಟ್ ಬರುವುದೇ ತಲೆ ಮಾಂಸದಲ್ಲಿ, ಹಾಗಾಗಿ ನಾವು ಸ್ವಲ್ಪ ಸ್ವಲ್ಪ ಇಟ್ಟದ್ದು. ಕೆಲವರು ಫುಲ್ಲು ಇಡೀ ಮಂಡೆಯನ್ನೇ ಇಡ್ತಾರೆ, ಅದರದ್ದು ಕಣ್ಣೆಲ್ಲ ತೆಗಿತಾರೆ. ಕಣ್ಣನ್ನು ಅಷ್ಟು ತೆಗಿಬೇಕು ಅಂತ ಏನಿಲ್ಲ, ಕಣ್ಣಿದ್ರೂ ಕೂಡ ಏನು ಪರವಾಗಿಲ್ಲ. ನೋಡಿ, ಫಸ್ಟ್ ನೋಡಿ ಈ ಥರ ಇತ್ತು ಫಿಶ್ ನೋಡಿ. ಆಫ್ಟರ್ ಆಫ್ಟರ್ ಈ ಥರ ಇರುತ್ತೆ ಫಿಶ್. ಬಿಫೋರ್ ನೋಡಿ ಈ ಥರ ಕ್ಲೀನ್ ಮಾಡಿದ್ದೇನೆ ನಾನು. ಆಫ್ಟರ್ ಆ್ಯಂಡ್ ಬಿಫೋರ್ ನೀವು ನೋಡ್ಬೋದು. ಓಕೆ ಗೈಸ್, ಇವಾಗ ಫಿಶ್ ಎಲ್ಲ ಕ್ಲೀನ್ ಮಾಡಾಯಿತು.
ಗೈಸ್, ಫೈನಲಿ ಫಿಶನ್ನು ನಾನು ಕ್ಲೀನ್ ಮಾಡ್ಕೊಂಡು ಬಂದೆ.
ಸೊ ಇವಾಗ ಫಿಶ್ಶಿದ್ದು ಫ್ರೈ ಮಾಡಲಿಕ್ಕೆ ಉಂಟು, ಹಾಗೂ ಸಾಂಬಾರು ಕೂಡ ಮಾಡಬೇಕು.
ಆ್ಯಕ್ಚುಲಿ ಇದು ಬೂತಾಯಿ ಫಿಶ್, ನೀವು ನೋಡ್ಬೋದು ಸ್ಮಾಲ್ ಸ್ಮಾಲ್ ಉಂಟು ನೋಡಿ, ತುಂಬಾ ಚಿಕ್ಕದು.
ಸೊ ಫ್ರೈ ಕೂಡ ಹಾಗೆ ತುಂಬ ಚೆಂದ ಆಗ್ತದೆ ಬೂತಾಯಿದ್ದು. ಸಾಂಬಾರು ಕೂಡ ತುಂಬಾ ಟೇಸ್ಟಲ್ಲಿ ಬರುತ್ತೆ.
ಈ ಮೀನನ್ನು ಮಾಡಲಿಕ್ಕೆ ಕೂಡ ತುಂಬಾ ಕಷ್ಟ ಉಂಟು.
ಪುಳಿ ಮುಂಚಿ ಮಾಡಿದ್ರಂತೂ ಬಹಳ ಉತ್ತಮ.
ನನಗೆ ಆ್ಯಕ್ಚುಲಿ ತುಂಬಾ ಟೈಮ್ ಹಿಡಿತು ಈ ಒಂದು ಫಿಶನ್ನು ಮಾಡೋಕ್ಕೆ.
ಸೊ ನಾವು ಪುಳಿ ಮುಂಚಿ ಮಾಡ್ತಾ ಇಲ್ಲ, ಬೂತಾಯಿ ಪುಳಿ ಮುಂಚಿ ಅಂತ ನೀವು ಕೇಳ್ಬೋದು.
ನೋಡಿ ಇಲ್ಲಿ.
ಕೆಲವರು ಒಂದು ರೆಸ್ಟೋರೆಂಟ್ಗಳಿಗೆ ಹೋಗಿ ನನಗೆ ಬೂತಾಯಿ ಪುಳಿ ಮುಂಚಿ ಕೊಡಿ ಅಂತಲೇ ಕೇಳೋದು. ಸೊ ನಾವು ಬೂತಾಯಿ ಪುಳಿ ಮುಂಚಿಯನ್ನು ಮಾಡಲಿಲ್ಲ, ನಾವು ನಮ್ಮದೇ ನಾರ್ಮಲ್ ಸ್ಟೈಲಲ್ಲಿ ಮಾಡೋದು.
ಇವಾಗ ಫಿಶ್ಶಿಗೆ ಇದಕ್ಕೆ ಮಸಾಲ ಹಾಕಿದ್ದೇನೆ. ಮಸಾಲ ಹಾಕಿ ಸ್ವಲ್ಪ ನೀರು ಹಾಕಿ ಫಿಶ್ ಫ್ರೈ ಮಾಡಲಿಕ್ಕೆ ಮಸಾಲವನ್ನೆಲ್ಲ ಫಿಶ್ಶಿಗೆ ಹಚ್ಕೊಂಡು ಇಟ್ಟಿದ್ದೇನೆ. ನೀವು ನೋಡ್ಬೋದು, ಇಷ್ಟು ಫಿಶನ್ನು ನಾವಿವತ್ತು ಫ್ರೈ ಮಾಡ್ತಾ ಇದ್ವಿ. ಯಾಕಂದರೆ ತುಂಬ ಉಂಟಲ್ಲ, ಸಣ್ಣ ಸಣ್ಣ ಫಿಶ್ ಎಲ್ಲ, ಇದು ಕೂಡ ತುಂಬ ಟೇಸ್ಟ್ ಬರುತ್ತೆ. ಹಾಗಾಗಿ ಹಾಗೆ ನನಗೆ ಸ್ವಲ್ಪ ಹಸಿವಾಯಿತು, ಮತ್ತು ಮೊಸರಿತ್ತು ಮನೆಯಲ್ಲಿ, ಸ್ವಲ್ಪ ಮೊಸರಿಗೆ ಸಕ್ಕರೆಯನ್ನು ಹಾಕಿ ಮತ್ತು ಇವಾಗ ಮೊಸರನ್ನು ತಿನ್ನಬೇಕು. ಟೇಸ್ಟ್ ಅಂತೂ ತುಂಬ ಒಳ್ಳೇದು ಬಂದಿತ್ತು, ಖುಷಿ ಆಯಿತು ನನಗೆ. ಅಡುಗೆ ಮಾಡುವಾಗ ಏನಾದರೂ ತಿಂತ ಅಡುಗೆ ಮಾಡಬೇಕಂತೆ, ಹಾಗೆ ಮಾಡಿದರೆ ಎನರ್ಜಿ ಬರುತ್ತೆ. ಸೊ ಹಾಗಾಗಿ ನಾನು ಕೂಡ ಏನಾದರೂ ಒಂದು ತಿಂತ ತಿಂತ ಅಡುಗೆ ಮಾಡೋದು, ಇಲ್ಲಾಂದರೆ ಎನರ್ಜಿ ಬರುವುದಿಲ್ಲ. ಅದಕ್ಕೆ ಇವಾಗ ನೋಡಿ ಫಿಶನ್ನು ಫ್ರೈ ಮಾಡ್ತಾ ಇದ್ದೇನೆ. ಸೊ ಸ್ವಲ್ಪ ಸ್ವಲ್ಪ ಬೆಂತಾ ಬಂದಿದೆ, ನೀವು ನೋಡ್ಬೋದು. ಮಸಾಲ ತುಂಬ ಒಳ್ಳೆಯದುಂಟು, ಒಳ್ಳೆ ಖಾರದ ಖಾರ ಆಗಿದ್ದರೆ ಚೆಂದಾಗ್ತದೆ. ಇವಾಗ ಅದೇ ಸಾಂಬಾರು ಮಾಡಬೇಕು ಅಂತ ನಾನು ಹೇಳಿದ್ನಲ್ಲ, ಒಂದು ಮ್ಯಾಂಗ್ಳೂರ್ ಸ್ಟೈಲಲ್ಲಿ ರೆಸಿಪಿ ಬೇಕಿದ್ದಲ್ಲಿ ನೀವು ಈ ವಿಡಿಯೋವನ್ನು ಫುಲ್ ತನಕ ನೋಡಿ, ಅಂದರೆ ಎಂಡ್ ತನಕ ನೋಡಿ. ಸೊ ಮೆಣಸು, ಕೊತ್ತಂಬರಿ, ಜೀರಿಗೆ, ಸಾಸಿವೆ, ಅರಶಿನ ಎಲ್ಲ ಹಾಕಿದ್ದೇನೆ, ನೀವು ನೋಡ್ಬೋದು ಇಲ್ಲೂ. ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಬೇಕು ಫಸ್ಟಿಗೆ. ಸೊ ಫ್ರೈ ಒಂದು ಫ್ಯಾನಲ್ಲಿ ಸ್ವಲ್ಪ ಆಯಿಲನ್ನು ಹಾಕಿ ಇದನ್ನೆಲ್ಲ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ತೆಂಗಿನ ತುರಿಯನ್ನು ಹಾಕಿದ್ದನ್ನು ಕೂಡ ಫ್ರೈ ಮಾಡ್ಕೊಳ್ಬೇಕು. ಬೇಕಿದ್ದಲ್ಲಿ ಫ್ರೈ ಮಾಡ್ಬೋದು, ಇಲ್ಲಾಂದರೆ ಹಾಗೆ ಕೂಡ ಹಾಕ್ಬೋದು. ಹಾಗೆ ಹಾಕಿದರೆ ಸ್ವಲ್ಪ ಅಷ್ಟೊಂದು ಪರಿಮಳ ಏನು ಬರುವುದಿಲ್ಲ ಘಮ ಘಮ ಅಂತ. ಸೊ ಫ್ರೈ ಮಾಡಿದರೆ ಒಂದೊಳ್ಳೆ ಸುವಾಸನೆ ಕೂಡ ಬರ್ತದೆ. ಹಾಗಾಗಿ ಫ್ರೈ ಮಾಡಿಕೊಂಡು ನಾವು ಇದಕ್ಕೆ ಹಾಕಬೇಕು. ನೋಡ್ಬೋದು ಇಲ್ಲಿ ನೀವು. ಇವಾಗ ಈ ಜಾರಲ್ಲಿ ಉಂಟು, ಮಿಕ್ಸ್ ಜಾರಲ್ಲಿ. ಇದಕ್ಕೆ ನಾನಿವಾಗ ಈ ತೆಂಗಿನಕಾಯಿ ತುರಿ ಉಂಟು ನೋಡಿ, ಇದನ್ನು ಹಾಕ್ತೇವೆ. ನಮ್ಮ ಮಂಗಳೂರು ಸ್ಟೈಲಲ್ಲಿ, ಉಡುಪಿ ಸ್ಟೈಲಲ್ಲಿ, ಕರಾವಳಿ ಭಾಗಗಳಲ್ಲೆಲ್ಲ ಹಾಕ್ತಾರೆ. ಕರಾವಳಿ ಭಾಗದಲ್ಲೆಲ್ಲ ತ ತೆಂಗಿನಕಾಯಿ ಹಾಕಿನೇ ಪದಾರ್ಥ ಮಾಡುವುದು. ಆದರೆ ಕೆಲವೊಂದು ಊರುಗಳಲ್ಲಿ ತೆಂಗಿನಕಾಯಿಯನ್ನು ಕೋಕೋನಟ್ ಅಂದರೆ ವಿತೌಟ್ ಕೋಕೋನಟಲ್ಲಿ ಪದಾರ್ಥ ಮಾಡ್ತಾರೆ. ಅವರವರ ಊರದ್ದು ಒಂದೊಂದು ಸ್ಟೈಲ್ ಇರುತ್ತೆ, ಅವರವರ ರೆಸಿಪಿ. ಸೊ ನಾವಿಲ್ಲಿ ತೆಂಗಿನಕಾಯಿಯನ್ನು ಹಾಕ್ತಿದ್ದೇವೆ. ಬೂತಾಯಿಗೆ ತೆಂಗಿನಕಾಯಿ ಹಾಕದೆ ಮಾಡಿದರೂ ಕೂಡ ತುಂಬಾ ಟೇಸ್ಟಾಗಿ ಬರುತ್ತೆ ಬೂತಾಯಿ ಪುಳಿ ಮುಂಚಿ. ಸೊ ಹಾಗಾಗಿ ನಾವು ಇಲ್ಲಿ ತೆಂಗಿನಕಾಯಿಯನ್ನು ಹಾಕಿದ್ದೇವೆ. ನೆಕ್ಸ್ಟ್ ಬಂದು ನೋಡಿ, ಶುಂಠಿ, ನೀರುಳ್ಳಿ ಮತ್ತು ಕಾಯಿ ಮೆಣಸನ್ನು ನಾನು ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೇನೆ. ನೀವಿಲ್ಲಿ ನೋಡ್ಬೋದು ನೋಡಿ, ಇಲ್ಲಿ ಶುಂಠಿ, ಕಾಯಿಮೆಣಸು ಮತ್ತು ಈರುಳ್ಳಿ ಕಟ್ ಮಾಡಿ ಅದಕ್ಕೆ ಅದು ಬೇಯ್ತಾ ಬರ್ತದಲ್ಲ ನೋಡಿ ಸಾಂಬಾರು ಮೀನಿದ್ದು, ಅದಕ್ಕೆ ಹಾಕಿದರೆ ತುಂಬ ಒಂದು ಘಮ ಘಮ ಅಂತ ಪರಿಮಳ ಬಂದು ರೆಸಿಪಿ ಇನ್ನು ಇನ್ನೂ ಕೂಡ ಇನ್ನಷ್ಟು ಚಂದವಾಗಿ ಬರುತ್ತೆ. ಹಾಗಾಗಿ ಇವಾಗ ನೋಡಿ ನೋಡಿ ನಮ್ಮದು ಮಸಾಲ ರೆಡಿ ಆಯಿತು. ಸೊ ಮಸಾಲ ನೋಡಿ ಒಂದೊಳ್ಳೆ ಕಲರಲ್ಲಿ, ಅಂದರೆ ನಾವು ಜಾಸ್ತಿ ಮೆಣಸು ಹಾಕ್ತೇವೆ ಹಾಕ್ತೇವೆ ನಮ್ಮ ಮನೆಯಲ್ಲಿ ಖಾರ ಖಾರ ಅಡುಗೆನೇ ನಾವು ತಿನ್ನುವುದು, ಸಣ್ಣ ಮಕ್ಕಳೇನೂ ಇಲ್ಲ, ನಾವೆಲ್ಲ ದೊಡ್ಡವರೇ ಇರುವುದಲ್ಲ. ಹಾಗಾಗಿ ನಮಗೆ ಖಾರ ತಿಂದ್ರೇ ತುಂಬ ಖುಷಿ ಆಗ್ತದೆ. ಮತ್ತು ಮೀನು ಚಿಕನ್ಗೆಲ್ಲ ಖಾರನೇ ಬೇಕು, ವೆಜ್ಜಿಗಾದರೂ ಅಷ್ಟು ಖಾರ ಇಲ್ಲಾದರೂ ಕೂಡ ನಡೀತದೆ. ನೋಡಿ ಕೆಂಪು ಕೆಂಪು ಬಂದಿದೆ, ತುಂಬ ಖಾರ ಖಾರ ಹಾಕಿದ್ದೇವೆ. ಹಾಗೆ ಇವಾಗ ನೋಡಿ ಸಾಂಬಾರನ್ನು ಪಾತ್ರೆಗೆ, ಅಂದರೆ ಆ ಮಸಾಲವನ್ನು ಪಾತ್ರೆಗೆ ಹಾಕಿ ನಾನು ರೆಡಿ ಮಾಡಿದ್ದಂತಹ ನೀರುಳ್ಳಿ, ಶುಂಠಿ ಮತ್ತು ಕಾಯಿಮೆಣಸನ್ನು ನಾನು ಇದಕ್ಕೆ ಹಾಕಿದ್ದೇನೆ. ಇದು ಸ್ವಲ್ಪ ಕೊದ್ ಸ್ವಲ್ಪ ಬೆಂತ ಬರುವಾಗ ನಾವು ಫಿಶನ್ನು ಹಾಕಿ ಮತ್ತು ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಹಾಕಬೇಕು. ಎಷ್ಟು ಸಾಲ್ಟ್ ಬೇಕೋ ಅಷ್ಟನ್ನು ನಾವು ಹಾಕ್ಕೊಂಡ್ರೆ ಒಳ್ಳೆಯದು. ನೋಡಿ, ಸಾಲ್ಟನ್ನು ಪದಾರ್ಥಕ್ಕೆ ಹಾಕುವಾಗ ಕಮ್ಮಿ ಆದರೂ ಪರವಾಗಿಲ್ಲ, ಜಾಸ್ತಿ ಅಂತೂ ಹಾಕಬಾರ್ದು. ಯಾಕಂದರೆ ಜಾಸ್ತಿ ಆದರೆ ಮತ್ತು ಇನ್ನೂ ನೀರು ಹಾಕಿ ಏನೆಲ್ಲ ಮಾಡಬೇಕು. ನಿಮಗೆ ಇಷ್ಟ ಆದರೆ ನೋಡಿ.
ಗೈಸ್, ನೀವು ನೋಡಿದ್ರಲ್ಲ ಹೇಗೆ ಬೂತಾಯಿ ಇದ್ದು, ಅಂದರೆ ಆ ಮೀನಿನ ಹೆಸರು ಬೂತಾಯಿ ಅಂತ, ಹೇಗೆ ಬೂತಾಯಿ ಇದ್ದು ಫ್ರೈ ಮಾ ಫ್ರೈ ಮತ್ತು ಬೂತಾಯಿ ರೆಸಿಪಿ ಮಾಡೋದು, ಅಂದರೆ ಸಾಂಬಾರು, ಬೂತಾಯಿ ಸಾಂಬಾರು ಮತ್ತು ಬೂತಾಯಿ ಫ್ರೈ ಮತ್ತು ಬೂತಾಯಿ ಫಿಶನ್ನು ಯಾವ ರೀತಿ ಕಟ್ ಮಾಡೋದು ಅಂತ ನಾನು ಈ ಒಂದು ಲಾಗಲ್ಲಿ ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಯಾರಿಗೆ ಗೊತ್ತಿಲ್ಲ ಅವರು ಈ ಲಾಗನ್ನು ನೋಡ್ಬೋದು. ಗೊತ್ತಿದ್ದವರಿಗೆ ಕೂಡ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. Thank you.